ರೀ,
ಹೇಳಪ್ಪ.
ನನ್ಗೊಂದ್ 1000 ರೂಪಾಯಿ ದುಡ್ಡು ಬೇಕಾಗಿತ್ತಲ್ಲ.
<coughs> 1000 ರೂಪಾಯಿ ದುಡ್ಡು ಬೇಕಾಯ್ತಾ?
ಹಾ.
ಏನಕ್ಕೆ?
ಏನಿಲ್ಲ, ಶಾಪಿಂಗ್ ಹೋಗ್ಬೇಕಾಗಿತ್ತು, ಅದಕ್ಕೋಸ್ಕರ ಕೇಳ್ತಿದ್ದೀನಿ.
ಶಾಪಿಂಗ್ ಹೋಗ್ಬೇಕಾಯ್ತು, 1000 ರೂಪಾಯಿ ಬೇಕಾಯ್ತು.
ಹಾ.
ಓಕೆ, ಕೊಡ್ತೀನಿ.
ಹ್ಮ್.
ಬಟ್ ಆದರೆ ಸುಮ್ಮನೆ ಕೊಡೋಕೆ ಬೇಜಾರಾಗುತ್ತೆ.
ಹ್ಮ್.
ಒಂದು ಆಟ ಆಡೋಣ, ಆಟದಲ್ಲಿ ಗೆಲ್ಲು ನೀನು, 1000 ರೂಪಾಯಿ ಕೊಡ್ತೀನಿ.
ಏನಾಟ?
ಹೇಳ್ತೀನಿ ನಾನು ಒಂದು ಆಟ.
ಹ್ಮ್.
ಈಗ ಮನೆಯಲ್ಲಿ ಒಂದು ಸೌತೆಕಾಯಿ, ಇಲ್ಲ ಏನೋ ಬದನೆಕಾಯಿ, ಇಲ್ಲ ಬೀನ್ಸು, ಮೂರರಲ್ಲಿ ಯಾವ್ದಾರು ಇದೆಯಾ?
ಹ್ಮ್. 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 ಮೂರು ಇದೆ.
ಮೂರು ಇದೆಯಾ?
ಹ್ಮ್.
ಸರಿ, ನಿನಗೇನು ಇಷ್ಟ ಆಗುತ್ತೋ ಅದು ಒಂದು ಐಟಮು, ಒಂದು ಐಟಮು.
ಹ್ಮ್. ಹ್ಮ್.
ಸೌತೆಕಾಯಿ ಆದ್ರೂ ಸರಿ, ಬೀನ್ಸ್ ಆದ್ರೂ ಸರಿ, ಬದನೆಕಾಯಿ ಆದ್ರೂ ಸರಿ, ಒಂದೇ ಒಂದು ಪೀಸು, ಒಂದು ಚಾಕು ತೊಗೊಂಬ, ಹೇಳ್ತೀನಿ.
ಹ್ಮ್. ತರ್ತೀನಿ ಇರು.
ಸರಿ.
ತಗೋ, ಸೌತೆಕಾಯಿ ಚಾಕು.
ಓ, ಸೌತೆಕಾಯಿ ತಂದ್ಯಾ?
ಹ್ಮ್.
ನೋಡಿ, ಸೌತೆಕಾಯಿ ಇದೆಯಲ್ಲ, ಈ ಸೌತೆಕಾಯಿನ ಚಾಕುವಿಂದ ಆಗಲಿ ಅಥವಾ ಬೇರೆ ಯಾವುದೋ ಒಂದು ಆಯುಧದಿಂದ ಆಗಲಿ ಹಿಂಗೆ ಕಟ್ ಮಾಡಿದ್ರೆ ಅಥವಾ ಕುಯ್ದ್ರೆ ಎಷ್ಟು ಪೀಸ್ ಆಗುತ್ತೆ?
ಹ್ಮ್. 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 2 ಪೀಸ್ ಆಗುತ್ತೆ.
ಹಾಂ, 2 ಪೀಸ್ ಆಗುತ್ತಲ್ವಾ?
ಹ್ಮ್.
ನಾನು ಇದೇ ಚಾಕುವಿಂದ ಮಾಡು ಅಂತಲೂ ಹೇಳಲ್ಲ, ಬೇರೆ ಯಂತ್ರದಿಂದನಾದ್ರು ಮಾಡಿ ನೀನು.
ಹ್ಮ್.
ಹಿಂಗೆ ಕುಯ್ದ್ರೆ ಅಥವಾ ಹಿಂಗೆ ಜೋರಾಗಿ ಹೊಡೆದ್ರೆ 2 ಪೀಸ್ ಆಗಬಾರ್ದು, 3 ಪೀಸ್ ಆಗಬೇಕು. ನೀನು ಹಂಗೆ 3 ಪೀಸ್ ಮಾಡಿದೆ ಅಂದರೆ ನಿನಗೆ 1000 ರೂಪಾಯಿ ಕೊಡ್ತೀನಿ.
ಹ್ಮ್. 3 ಪೀಸ್ ಹೆಂಗಾಗುತ್ತೆ? ಕಟ್ ಮಾಡಿದ್ರೆ 2 ಪೀಸ್ ಆಗೋದು.
ಅದೇ 2 ಪೀಸ್ ಮಾಮೂಲಿಯಾಗಿ ಆಗುತ್ತೆ, ಅದಕ್ಕೆ ನಿನಗೆ 1000 ರೂಪಾಯಿ ಕೊಡ್ತಾ ಇರೋದು.
ಹ್ಮ್.
ಹಿಂಗೆ ನೋಡು, ಉದಾಹರಣೆಗೆ ಹಿಂಗೆ ಎತ್ತಿ ಹಿಂಗೆ ಹೊಡಿತೀಯ ಅನ್ಕೋ, 2 ಪೀಸ್ ಆಗುತ್ತೆ.
ಹಾ. ಹಾ, 2 ಪೀಸ್ ಆಗುತ್ತೆ.
ಆಗ್ಬಾರ್ದು, ಒಂದೇ ಸತಿ ಹೊಡಿಬೇಕು. ಹಂಗಂತ ಒಂದು ಸತಿ ಹೊಡೆದು 2 ಪೀಸ್ ಮಾಡಿ ಇನ್ನೊಂದು ಸತಿ ಹೊಡಿಯೋದಲ್ಲ, ಒಂದೇ ಸತಿ ಹೊಡಿಬೇಕು.
ಹ್ಮ್.
ಇಲ್ಲ ಒಂದು ಕುಯ್ದ್ರೆ ಒಂದೇ ಕಡೆ ಹಿಡ್ಕೊಂಡು ಒಂದೇ ಹಿಂಗೆ ಹಿಡ್ಕೊಂಡು ಒಂದೇ ಸತಿ ಕುಯ್ದ್ರೆ 2 ಪೀಸ್ ಆಗುತ್ತೆ.
ಹ್ಮ್.
ಆದರೆ ನನಗೆ ಬೇಕಾಗಿರೋದು 3 ಪೀಸ್ ಆಗಬೇಕು. ಆ 3 ಪೀಸ್ ಮಾಡಂಗೆ ನೀನು ಒಡೆಯನ ಹೊಡಿ, ಕುಯ್ಯನ ಕುಯ್ಯಿ, ಒಂದೇ ಸತಿ ಹೊಡಿಬೇಕು.
ಹ್ಮ್.
2-3 ಸತಿ ಹೊಡೆದ್ರೆ ಪೀಸ್ಗಳು ಜಾಸ್ತಿ ಆಗುತ್ತೆ, ಗೊತ್ತದೆ. ಹಂಗೆ ಮಾಡಬಾರ್ದು. ಹಂಗೆ ಮಾಡಿದೆ ಅಂದರೆ 1000 ರೂಪಾಯಿ ಕೊಡ್ತೀನಿ ನೋಡು. ಇಲ್ಲ ನಿನ್ನ ಕೈಲಿ ಆಗಲ್ವಾ, ನೀನೇ 1000 ರೂಪಾಯಿ ನಾನು ಕೊಡ್ತೀಯಾ, ನಾನು ಕುಯ್ದ್ಬಿಟ್ಟು ತೋರಿಸ್ತೀನಿ.
ಸಾಧ್ಯನೇ ಇಲ್ಲ. ಒಂದ್ಸರಿ ಕಟ್ ಮಾಡಿದ್ರೆ 2 ಪೀಸ್ ಆಗೋದು, 3 ಪೀಸ್ ಹೆಂಗಾಗುತ್ತೆ?
ಆಗತ್ತೆ.
ಆಗಲ್ಲ.
ಆಯ್ತು, ನೀನೇ 1000 ರೂಪಾಯಿ ಕೊಡು, ನಾನು ಮಾಡಿ ತೋರಿಸ್ತೀನಿ.
ಆಯ್ತು, ಕೊಡ್ತೀನಿ, ಮಾಡು.
ಆಯಿತಾ?
ನೋಡು.
ನೋಡಿ, ನೀವೇ ಸಾಕ್ಷಿ ಇದ್ದೀರಿ.
ಹ್ಮ್.
ಇದು ಒಂದೇ ಸತಿ ಕುಯ್ದ್ಬಿಟ್ಟು 3 ಪೀಸ್ ಮಾಡ್ತೀನಿ ನಾನು, ಸರಿನಾ? ನೋಡ್ಕೊ, 1000 ರೂಪಾಯಿ ರೆಡಿ ಮಾಡ್ಕೊ.
ಹ್ಮ್.
ಇದೇನಿದು?
ಗ್ಲಾಸು, ಲೋಟ.
ಲೋಟ.
ಹ್ಮ್.
ನಾನು ಇದೇನು ಚಾಕುಯಿಂದನೇ ಮಾಡು, ಯಾವ್ದ್ರಿಂದನೇ ಮಾಡು ಅಂತ ಹೇಳಿದೆ ತಾನೆ?
ಹ್ಮ್.
ಎಷ್ಟು ಪೀಸ್ ಆಯಿತು? ತೆಗಿ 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 ತೆಗಿ, 1000 ರೂಪಾಯಿ ತೆಗಿ ನೋಡು. 1 2 3 ಪೀಸ್ ಒಂದೇ ಸತಿ ಹೊಡೆದಿದ್ದೀನಿ, 3 ಪೀಸ್ ಆಗೈತೆ. ತಗೋ ತಿನ್ನು.
ಸರಿ ಬಿಡಪ್ಪ, ಕೊಡ್ತೀನಿ ನಾನೇ 1000 ರೂಪಾಯಿ ನಿಮ್ಗೆ.